ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಯನ್ನು ಹಾಡುಹಗಲೇ ಭೀಕರವಾಗಿ ಕೊಲೆ ಮಾಡಿರುವುದನ್ನು ಖಂಡಿಸಿ ಸೋಮವಾರ ಇಂದು ಕುಷ್ಟಗಿಯ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಕುಷ್ಟಗಿಯ ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರಗತಿಪರ ಒಕ್ಕೂಟಗಳ ಸಂಚಾಲಕರಾದ ನಜೀರ್ ಸಾಬ್ ಮೂಲಿಮನಿ ಅವರು ಮಾತನಾಡಿ, ನೇಹಾ ಹಿರೇಮಠ್ ಎಂಬ ವಿದ್ಯಾರ್ಥಿನಿಯನ್ನು ಭೀಕರವಾಗಿ ಹತ್ಯೆಗೈದಿರುವುದು ಇಡೀ ಮಾನವ ಕುಲಕ್ಕೆ ತಲೆ ತಗ್ಗಿಸುವಂತಾಗಿದೆ. ಸಮಗ್ರ ತನಿಖೆಯನ್ನು ಮಾಡಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಹೇಳಿದರು. ಇದೇ ವೇಳೆ ಮುಖಂಡರಾದ ಆರ್.ಕೆ. ದೇಸಾಯಿ ವಕೀಲರು, ಮೋಹನ್ ಲಾಲ್ ಜೈನ್, ನಬಿ ಸಾಬ್ ಕುಷ್ಟಗಿ, ಅಮನುದ್ದೀನ್ ಮುಲ್ಲಾ, ಶಂಕರಗೌಡ ಪಾಟೀಲ್, ಅಡಿಯಪ್ಪ ನೆರೆಬೆಂಚಿ, ದೇವರಾಜ ಹಜಾಳದ್, ಹಸನುದ್ದೀನ್ ಆಲಂ ಬರ್ದಾರ್, ಮಹಮ್ಮದ್ ಅಫ್ತಾಬ್, ಮಹಂತಪ್ಪ ಪಾಟೀಲ್, ಗುಲಾಂ ಹುಸೇನ್, ಶರಣಪ್ಪ ತಾವರಗೇರಿ ಸೇರಿದಂತೆ ಇತರರಿದ್ದರು.
ಕೂಡ ಇವತ್ತು ಈ ವೇದಿಕೆಯ ಮುಖಾಂತರ ಆ ತಂದೆ ತಾಯಿಗೆ ಆ ಕಷ್ಟವನ್ನ ಭರಿಸುವ ಶಕ್ತಿಯನ್ನು ನೀಡಲಿ. ಆ ಸತ್ತಿರ್ತಕ್ಕಂಥ ವಿದ್ಯಾರ್ಥಿನಿಗೆ ನ್ಯಾಯ ಸಿಕ್ಕೇ ಸಿಗಬೇಕು, ಸಿಗಲೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಗತಿಪರ ಚಿಂತಕರು ಇವತ್ತು ಈ ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಇವತ್ತು ಸರ್ಕಾರಕ್ಕೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗೆ ಮಾನ್ಯ ತಹಸೀಲ್ದಾರರ ಮುಖಾಂತರ ನಾವು ಇವತ್ತು.